Hello everyone, welcome back to my YouTube channel. ಇವತ್ತು ನಾನೊಂದು ಚಿಕ್ಕ ವ್ಲಾಗ್ ಮಾಡ್ತಿದ್ದೇನೆ. ಇವತ್ತಿನ ಏನಂದರೆ, ನನ್ನ ಫ್ಯಾಮಿಲಿಯಲ್ಲಿ ಚಿಕ್ಕ ಫಂಕ್ಷನ್ ಇತ್ತು. ಏನಂದರೆ, ನನ್ನ ಅಮ್ಮನ ತಮ್ಮನಿಗೆ ಮದುವೆ ಇತ್ತು. ಹಾಗೆ ನಾವೆಲ್ಲ ಫ್ಯಾಮಿಲಿ ಒಂದು ಪ್ಲ್ಯಾನ್ ಮಾಡಿದ್ವಿ, ಅವನಿಗೆ groom to be ಮಾಡುವಂತೇಳಿ. ಹಾಗೆ ನಾವೀಗ ಒಂದು ಕಾನ್ಸೆಪ್ಟ್ ಇತ್ತು, ಎಲ್ಲರೂ ಮನೆಯಲ್ಲಿ ಹೋಮ್ ಮೇಡ್ ಫುಡ್ ಮಾಡಿ ತನ್ನಿ ಅಂತ. ಹಾಗೆ ನಾ ಈಗ ಫುಡ್ ಮಾಡ್ತಿದ್ದೇನೆ. ನಾ ಇದೊಂದು ಸಲ ಹಾಕಿದ್ದೇನೆ ವೀಡಿಯೋ. ಫಸ್ಟ್ ಸೇಮಿಯನ್ನು ಒಳ್ಳೆ ರೋಸ್ಟ್ ಮಾಡಬೇಕು, ಚೆನ್ನಾಗಿ ಬ್ರೌನ್ ಕಲರ್ ಆಗಿ ರೋಸ್ಟ್ ಮಾಡಬೇಕು. ನೆಕ್ಸ್ಟ್ ಹಾಲಿಗೆ 1-2 ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರ್ ಹಾಕಿ ಒಳ್ಳೆ ಮಿಕ್ಸ್ ಮಾಡಬೇಕು. ಬೇಕಾದಷ್ಟು ಸಕ್ಕರೆ ಹಾಕಿ ಒಳ್ಳೆ ಮಿಕ್ಸ್ ಮಾಡಬೇಕು, ಸ್ವಲ್ಪ ತಿಕ್ನೆಸ್ ಆಗಿ ಬರ್ತದಲ್ಲ. ನಂತರ ಇದೇ ಥರ ಲೇಯರ್ ಲೇಯರ್ ಆಗಿ ಮಾಡಬೇಕು. ಅದನ್ನ ನಾನು ಹಾಕಿದ್ದೇನೆ ಮೊದಲನೇ ವೀಡಿಯೋ. ಹಾಗೆ ನಾವು ಪ್ಯಾಕ್ ಮಾಡಿ ಹೊರಟಿದ್ದೇವೆ. ಈಗ ಅಲ್ಲಿ ಬರುವಾಗ ರೋಡ್ ಸೈಡಲ್ಲಿ ಪಾನಿಪುರಿ ಕಂಡಿತ್ತು. ಪಾನಿಪುರಿ ತಿಂದು ನಾವೀಗ ಹೊರಟಿದ್ದೇವೆ. ನಾವಿದು groom to be ಮಾಡೋದು ನನ್ನ ಅಮ್ಮನ ತಂಗಿಯ ಮನೆಯಲ್ಲಿ. ಹಾಗೆ ನಾವು ಇಲ್ಲಿಗೆ ಬೇಗ ಬಂದ್ವಿ, ಸ್ವಲ್ಪ ಬೇಗ ಡೆಕೋರೇಷನ್ ಮಾಡಲಿಕ್ಕಿತ್ತು. ಹಾಗೆ ಬಲೂನ್ಸ್ ಎಲ್ಲ ಊದಲಿಕ್ಕಿತ್ತು ರೆಡಿ ಮಾಡಲಿಕ್ಕೆ. ಹಾಗೆ ನಾವು ಬೇಗ ಬಂದ್ವಿ. ಹೀಗೆ ತುಂಬ ದಿನ ಆಯಿತು ಎಲ್ಲ ಒಟ್ಟಿಗೆ ಮೀಟ್ ಆಗದೆ. ಎಲ್ಲ ಒಟ್ಟಿಗೆ ಮೀಟ್ ಆದ ತುಂಬ ಖುಷಿ ಆಯಿತು. ಮತ್ತೇನೆಂದರೆ, ಗ್ರೂಮಿಗೆ ಗೊತ್ತಿರಲಿಲ್ಲ ನಾವು ಈ ಥರ ಸರ್ಪ್ರೈಸ್ ಮಾಡ್ತೇವೆ ಅಂತ. ಅವನು ಬರುವ ಸಮಯದಲ್ಲಿ ಫುಲ್ ಲೈಟೆಲ್ಲ ಆಫ್ ಮಾಡಿ ಅವನಿಗೆ ಒಳ್ಳೆ ಸರ್ಪ್ರೈಸ್ ಆಯಿತು. ಮತ್ತು ಅವನ ಹತ್ರ ಎಲ್ಲ ಫೋಟೋ ಎಲ್ಲ ತೆಗೆದು ನಾವು ರಿಟರ್ನ್ ಮನೆಗೆ ಬಂದ್ವಿ ನಾವು. ನನ್ನ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you, thank you for watching. Bye bye.